ಹಾಂ ಸರ್, ಇವಾಗ ಮಲೆನಾಡು ಗೊಂಬೆ ಸಾಂಗ್ ನೋಡಿದ್ರಿ, ಟ್ರೇಲರ್ ನೋಡಿದ್ರಿ, ಆ, ಕೆರೆಬೇಟೆ ಸಿನಿಮಾದು. ಸೊ ನಿಮ್ಮ ಅಭಿಪ್ರಾಯ ನಿಮಗೆ ಏನನ್ನಿಸ್ತು ಸರ್?
ಇಲ್ಲ, ನಾನು ಸ್ಟಾರ್ಟಿಂಗ್ ನೀವು ವಿಡಿಯೋ ಪ್ಲೇ ಮಾಡಿದಾಗೇನೆ ನನ್ಗೆ ಅನಿಸ್ತು, ಪಕ್ಕ ಇದು ಹಳ್ಳಿ ಕಾನ್ಸೆಪ್ಟು ತುಂಬ ಹೆಂಗೆ ಅಂತಂದರೆ ರಾ ಫಿಲಿಮ್ ಅಂತಾರಲ್ಲ, ಇದ್ದಿದ್ದಂಗೆನೆ ಆ ಥರ ಚೆನ್ನಾಗೈತೆ.
Yes sir, yes sir.
ಮುಂದಿನ ದಿನಗಳಲ್ಲಿ ನಮ್ಮ ರೈತರ ಪರ ಇದು ಇರೋದನ್ನು ಮಾಡಿರಿ, ಪಕ್ಕ ಯಶಸ್ಸು ಕಾಣ್ತದೆ.
ಖಂಡಿತ ಸರ್.
ತುಂಬ ಚೆನ್ನಾಗೈತೆ, ಒಳ್ಳೆ ವೈಬು.
ಓಕೆ,
ಇವಾಗ ಏನು ಹೇಳ್ತೀರಲ್ಲ ಶುಭ, ನಾವು ಫಸ್ಟ್ ನೋಡಿದ ತಕ್ಷಣವೇ ಅದು ಒಂದು ಅನಿಸ್ಬೇಕು, ಇದು ಒಳ್ಳೇದು ಚೆನ್ನಾಗಾಗ್ತದೆ ಅಂತ ಹಂಡ್ರೆಡ್ ಪರ್ಸೆಂಟ್.
ಹೌದು.
ಆಮೇಲೆ ನಿಮ್ಮಲ್ಲಿ ತುಂಬ ಕ್ರಿಯೇಟಿವಿಟಿ ಕಾಣಿಸ್ತೈತೆ ಆ ಇದರಲ್ಲಿ ತುಂಬ ಯಶಸ್ಸು ಕಾಣಲಿ ಅಣ್ಣ.
Thank you sir, thank you,
ತುಂಬ ತೋರಿಸಿಲ್ಲ, ಸ್ವಲ್ಪ ತೋರಿಸಿದ್ದಾರೆ, ಬಟ್ ತುಂಬ ಚೆನ್ನಾಗಿದೆ. ನಾನು ಮನ್ಸಾರ ಹೇಳ್ತಾ ಇದ್ದೀನಿ. ಮಲೆನಾಡ ಗೊಂಬೆ ಹಾಡು ಕೆರೆಬೇಟೆ ಸಿನಿಮಾದು ಎ ಟು ಚಾನಲಲ್ಲಿ ರಿಲೀಸ್ ಆಗಿದೆ. ದಯವಿಟ್ಟು ಎಲ್ಲರೂ ಕೇಳಿ ಹಾಡನ್ನ, ತುಂಬ ಚೆನ್ನಾಗಿದೆ. ಯಶಸ್ಸು ಸಿಗಲಿ ಅಣ್ಣ, hundred percent vibe ಕಾಣಿಸ್ತು, ಒಳ್ಳೇದಾಗಲಿ.
thank you sir, thank you sir, thank you sir, thank you.